Karnataka ಬಯಲಾಟ ಅಕಾಡೆಮಿ, ಬಾಗಲಕೋಟೆ ಹಾಗೂ Karnataka ವಿದ್ಯಾವರ್ಧಕ ಸಂಘ ಸಂಯುಕ್ತ ಆಶ್ರಯದಲ್ಲಿ ಬಯಲಾಟಗಳು ಹೊಸ ಸಾಧ್ಯತೆಗಳು ದಿನಾಂಕ ಎಂಟು, ಒಂಬತ್ತು ಮತ್ತು ಹತ್ತರಂದು ಆಯೋಜಿಸಲಾಗಿದೆ ಎಂದು ಡಾಕ್ಟರ್ ಕೆಆರ್ ದುರ್ಗಾದಾಸ್ ಅವರು ತಿಳಿಸಿದರು.
ಈ ಮೂರು ದಿನಗಳ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜಿಸಲಾಗಿದೆ. ನಮಗೆ ಬಯಲಾಟ ಕಲಾವಿದರೆಲ್ಲ ಎಲ್ಲಿ ಕಾರ್ಯಕ್ರಮ,
ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಒಂದೊಂದು ಜಿಲ್ಲೆಯಲ್ಲಿ ಇನ್ನೂರರಿಂದ ಮುನ್ನೂರು ಕಲಾವಿದರು Karnataka ಆದ್ಯಂತ ಇದ್ದಾರೆ ಎಂದರು. ಕರ್ನಾಟಕದ ಪಾರಂಪರಿಕ ಕಲೆಯಾದ ಬಯಲಾಟವನ್ನು ಆಧುನಿಕ ಜೀವನದ ಅಗತ್ಯಗಳಿಗೆ ತಕ್ಕಂತೆ ನವೀಕರಿಸಲು ಸಾಧ್ಯವೇ ಎಂಬುದರ ಕುರಿತಾಗಿ ಚಿಂತನ ಮಂಥನ ನಡೆಸಲು ಬಯಲಾಟ ಹೊಸ ಸಾಧ್ಯತೆಗಳು ಎಂಬ ಶೀರ್ಷಿಕೆಯಡಿಯಲ್ಲಿ ದಿನಾಂಕ ಎಂಟು, ಒಂಬತ್ತು ಹಾಗೂ ಹತ್ತರಂದು ಮೂರು ದಿನಗಳ ಕಾರ್ಯಕ್ರಮವನ್ನು Karnataka ಬಯಲಾಟ ಅಕಾಡೆಮಿ, ಬಾಗಲಕೋಟೆ ಹಾಗೂ Karnataka ವಿದ್ಯಾವರ್ಧಕ ಸಂಘ ಸಹಯೋಗದಲ್ಲಿ ಪಾಟೀಲ ಪುಟ್ಟಪ್ಪ ಸಭಾಭವನ ಧಾರವಾಡದಲ್ಲಿ ಆಯೋಜಿಸಲಾಗಿದೆ. ಕಾಲ ಬದಲಾದಂತೆ ಹೊಸತನವನ್ನು ಮೈಗೂಡಿಸಿಕೊಂಡ ಕಲಾ ಪ್ರಕಾರಗಳು ಹಿಂದಿನಿಂದ ಇಂದಿಗೂ ಉಳಿದುಕೊಂಡು ಬಂದಿವೆ. ಒಂದು ಕಾಲಕ್ಕೆ ತುಂಬಾ ಜನಪ್ರಿಯವಾಗಿದ್ದ, ಸಹಸ್ರಾರು ಪ್ರೇಕ್ಷಕರಿಗೆ ಮನೋರಂಜನೆ ನೀಡುತ್ತಿದ್ದ ಬಯಲಾಟ ಕಲೆ ಇಂದು ಜನ ಮಾನಸದಿಂದ ನಿಧಾನಕ್ಕೆ ಕಣ್ಮರೆಯಾಗುತ್ತಿದೆಯೇನೋ ಎಂದೆನಿಸುತ್ತದೆ ಎಂದರು.
ಯಾಕಂದರೆ ಬಯಲಾಟ ಪ್ರದರ್ಶನಕ್ಕೆ ಮತ್ತು ವಿಚಾರಗೋಷ್ಠಿಗಳಿಗೆ ಬಹಳ ಪ್ರಶಸ್ತವಾದಂತಹ ಮತ್ತು ಎಲ್ಲ ಕಲಾವಿದರಿಗೆ, ಜನರಿಗೆ, ಆಸಕ್ತರಿಗೆ ಅನುಕೂಲವೆನಿಸುವಂಥ ಸ್ಥಳದಲ್ಲೇ ಅದು ಇರೋದ್ರಿಂದ ಎಲ್ಲರೂ ವಿದ್ಯಾವರ್ಧಕ ಸಂಘದ ಸಹಯೋಗದಲ್ಲೇ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡೋಣ ಅಂತ ಹೇಳಿದರು. ಸೊ ಹೀಗಾಗಿ ಇದೇ ಎಂಟು, ಒಂಬತ್ತು, ಹತ್ತು ಜುಲೈ ಇಪ್ಪತ್ತೈದರಂದು ಈ ಮೂರು ದಿನಗಳ ಕಾಲ ಈ ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮದ ಉದ್ಘಾಟನೆ ದಿನಾಂಕ ಎಂಟರಂದು ಬೆಳಗ್ಗೆ ಹತ್ತು ಮೂವತ್ತು ಗಂಟೆಗೆ ಜರುಗಲಿದೆ. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಡಾಕ್ಟರ್ ಪುರುಷೋತ್ತಮ ಬಿಳಿಮಲಿ ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟಿಸ್ತಾ ಇದ್ದಾರೆ. ಬೆಂಗಳೂರು ಆಕಾಶವಾಣಿ ಕೇಂದ್ರದ ನಿವೃತ್ತ ನಿರ್ದೇಶಕರಾದಂಥ ಡಾಕ್ಟರ್ ಬಸವರಾಜ್ ಸಾದರ್ ಅವರು ಆಶಯ ಭಾಷಣವನ್ನು ಮಾಡಲಿದ್ದಾರೆ. ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ನಮ್ಮ ಖ್ಯಾತ ಹಿಂದೂಸ್ತಾನಿ ಗಾಯಕರಾದಂಥ ಪಂಡಿತ್ ವೆಂಕಟೇಶ್ ಕುಮಾರ್ ಅವರು ಈ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಭಾಗವಹಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಚಿಂತನ ಮಂಥನಕ್ಕೂ ಕೂಡ ನಾವು ಅಷ್ಟೇ ಒಂದು ಅವಕಾಶವನ್ನು ತೆಗೆದಿರಿಸಿ Doctor Rajappa Dalavayi, Doctor Ramakrishna Marathe, Doctor Gurupal Marigutti, Vinaya Vakkunda, M D Vakkunda ಮತ್ತು ಆಧುನಿಕ ರಂಗ ರಂಗತಂತ್ರದ ನಿರ್ದೇಶಕರಾದಂಥ doctor Prakash Garuda, Mahadev Hadapad, R D Mallaiah ಮುಂತಾದ ಬೇರೆ ಬೇರೆ ವಿದ್ವಾಂಸರುಗಳು ಈ ಬಯಲಾಟ ವಿಷಯ ಕುರಿತು ಅವರು ಮಾತನಾಡಲಿದ್ದಾರೆ. ಇದರ ಜೊತೆಗೆ ಹದಿಮೂರಕ್ಕೂ ಹೆಚ್ಚಿನ ತಂಡಗಳು ಈ ಬಯಲಾಟ ಪ್ರದರ್ಶನವನ್ನು ನೀಡ್ತಾ ಇದ್ದಾವೆ, ಜೊತೆಗೆ ಹಾಡುಗಾರಿಕೆಯನ್ನು ಕೂಡ ನೀಡ್ತಾ ಇದ್ದಾವೆ ಅಂತ. ಹಾಡುಗಾರಿಕೆ ಮತ್ತು ಪ್ರದರ್ಶನ ಅಷ್ಟೇ ಮಹತ್ವದ್ದು ಎನ್ನುವಂಥ ಕಾರಣಕ್ಕೆ ಆಯ್ದ ತಂಡಗಳಿಂದ ಹಾಡುಗಾರಿಕೆಯನ್ನು ಮತ್ತು ಪ್ರದರ್ಶನವನ್ನು ನಾವು ಇಲ್ಲಿ ಏರ್ಪಡಿಸಿದ್ದೀವಿ ಅಂತ. ಅಕಾಡೆಮಿಯಿಂದ ಮೂರು ವರ್ಷದ ಅವಧಿಯಲ್ಲಿ ಏನೇನು ಕ್ರಿಯಾ ಯೋಜನೆಗಳನ್ನು ಮಾಡಬಹುದು ಅಂತ ನಾವು ಚರ್ಚೆ ಮಾಡಲಾಗಿ, ಮೊದಲನೇದ್ದು ಅಂತ ಹೇಳಿದ್ರೆ ಬಯಲಾಟ ಪ್ರದರ್ಶನದಲ್ಲಿ ತಮ್ಮ ಜೀವಿತ ಕಾಲದ ಉದ್ದಕ್ಕೂ ಪ್ರದರ್ಶನ ನೀಡತಕ್ಕಂಥ, ನಟನೆ ಮಾಡ್ತಕ್ಕಂಥ, ವಾದ್ಯಗಳನ್ನು ನುಡಿಸ್ತಕ್ಕಂಥ ಅನೇಕ ಕಲಾವಿದರೇನಿದಾರಲ್ಲ, ಅವರು ಹೇಳ ಹೆಸರಿರ್ಲಾರ್ದೆ ಹೋಗ್ಬಿಡ್ತಾರೆ. ಅವರ ದಾಖಲೀಕರಣವನ್ನು ನಾವು ಕೈಗೆತ್ತಿಕೊಂಡಿದ್ದೀವಿ. ಅವರ ದಾಖಲೀಕರಣವನ್ನು ಕೈಗೆತ್ತಿಕೊಂಡು ಜಿಲ್ಲೆಗೆ ಒಬ್ಬರಂತೆ ನಾವು ಸಂಶೋಧನಾ ಸಹಾಯಕರನ್ನು ನಾವು ನೇಮಕ ಮಾಡಿದ್ದೀವಿ. ಮೊದಲ ಹಂತದಲ್ಲಿ ಈಗ ಬೆಳಗಾವಿ ವಿಭಾಗ ಮತ್ತು ಕಲಬುರಗಿ ವಿಭಾಗದ ಕಲಾವಿದರ ಮಾಹಿತಿ ಸಂಗ್ರಹ ಕೆಲಸವನ್ನು ನಾವು ಈಗಾಗಲೇ ಆರಂಭ ಮಾಡಿದ್ದೀವಿ. ಮುಕ್ಕಾಲು ಪಾಲು ಆ ಕಾರ್ಯ ಮುಗಿದಿದೆ. ಎರಡನೇ ಹಂತದಲ್ಲಿ ದಕ್ಷಿಣ Karnataka ದ ಜಿಲ್ಲೆಗಳ ಒಂದು ಕಲಾವಿದರ ಮಾಹಿತಿ ಸಂಗ್ರಹ ಕಾರ್ಯ ಕೂಡ ಇನ್ನೇನು ಆರಂಭವಾಗ್ತಾ ಇದೆ. ಇದ್ರ ಜೊತೆಗೆ ನಮ್ಮವರು ಬಯಲಾಟ ಸಾಹಿತ್ಯವನ್ನು ಎರಡು ನಿಟ್ಟಿನಲ್ಲಿ ಅವರು ದಾಖಲಿಸಿಕೊಂಡು ಬಂದಿದ್ದಾರೆ. ಒಂದು ಮೌಖಿಕ ಸ್ಮರಣೆಯ ಮೂಲಕ ಜನಪದ ಪಠ್ಯಗಳನ್ನು, ಹಾಡುಗಳನ್ನು ಸಂಗ್ರಹ ಮಾಡ್ಕೊಳ್ತಾ ಬಂದಿದ್ದಾರೆ. ಮತ್ತೊಂದು ತೀರ ಇತ್ತೀಚೆಗೆ ಅವುಗಳನ್ನು ಲಿಖಿತವಾಗಿ ಹಸ್ತಪ್ರತಿಗಳಲ್ಲಿ ಸಂಗ್ರಹಿಸುವಂಥ ಒಂದು ಕಾರ್ಯವನ್ನು ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಆಯಾ ಕಲಾವಿದರು, ಆಯಾ ಗ್ರಾಮೀಣ ಕಲಾವಿದರು ಆ ಹಸ್ತಪ್ರತಿಗಳನ್ನು ತಾವು ಎಲ್ಲಿದೆ ಅಂತ ಪತ್ತೆ ಮಾಡ್ತಾರೆ, ತಗೊಂಡೋಗಿ ಪ್ರದರ್ಶನ ಮಾಡ್ತಾರೆ. ಇದು ಇದು ತನಕ ನಡೆದಿದೆ. ಆದರೆ ಆ ಸಾಹಿತ್ಯವನ್ನು ನೋಡಿದ್ರೆ ಪ್ರಾದೇಶಿಕವಾಗಿ ಅದು ಹಲವು ವೈಶಿಷ್ಟ್ಯಗಳನ್ನು ಒಳಗೊಂಡಿರ್ತಕ್ಕಂಥ ಸಾಹಿತ್ಯ ಆಗಿದೆ ಅಂತ ನೀವು ನೋಡ್ಬೋದು. ಈಗ ಮಂಡ್ಯ ಮತ್ತು ಹಾಸನ, ತುಮಕೂರು ಜಿಲ್ಲೆಯ ಬಯಲಾಟ ಹಸ್ತಪ್ರತಿಗಳಿಗೂ ನಮ್ಮ ಹಾವೇರಿ, ಧಾರವಾಡ, ಗದಗ, ಬೆಳಗಾವಿ ಜಿಲ್ಲೆಯ ಹಸ್ತಪ್ರತಿಗಳಿಗೂ ಒಂಚೂರು ಪ್ರಾದೇಶಿಕವಾದಂಥ ವ್ಯತ್ಯಾಸಗಳಿದ್ದಾವೆ. ಜನ ಜನಪದರು, ಬಯಲಾಟ ಆಸಕ್ತರು ತಮ್ಮ ಭಾಗದ ಒಂದು ಆಟವಾಗಿ ಅದು ಮಾರ್ಪಾಟು ಆಗಬೇಕು ಅಂತ ಹೇಳಿದ್ರೆ ಕೆಲವು ಬದಲಾವಣೆಗಳನ್ನು, ಮೂಲಕ್ಕೆ ಚ್ಯುತಿ ಬರಲಾರದಂತೆ ಕೆಲವು ಬದಲಾವಣೆಗಳನ್ನು ಅವರು ಮಾಡಿಕೊಂಡು ಪ್ರ ಪ್ರದರ್ಶನ ಮಾಡ್ತಾ ಇದ್ದಾರೆ. ನಿಮ್ಮ ಗಮನಕ್ಕೆ ಒಂದು ಅಂಶವನ್ನು ತರೋದಾದರೆ, ಬಳ್ಳಾರಿ ಜಿಲ್ಲೆಯಲ್ಲಿ ಕುಡುತಿನಿ ಭೀಮೇಶ ಮುದ್ರಿಕೆಯಿಂದ ಬಯಲಾಟ ರಚನೆ ಮಾಡಿದಂಥ ಕುಡುತಿನಿ ನರಸಿಂಗರಾಯರ ಪ್ರಸಿದ್ಧವಾದಂಥ ಆಟ ದ್ರೌಪದಿ ವಸ್ತ್ರಾಪಹರಣ.
ಆ ದ್ರೌಪದಿ ವಸ್ತ್ರಾಪಹರಣ ಎಂತಕ್ಕಂಥ ಕತೆ ನಾನು ಬಯಲಾಟಗಳ ಮೇಲೆ ಪಿ ಎಚ್ ಡಿ ಮಾಡಬೇಕಾದ್ರೆ ಮೂರು ದಿನ ಆಡುವಂತಹ ವಿಸ್ತಾರವಾದಂಥ ಮೂರುನೂರು ಪಟ ಪುಟಗಳ ಹಸ್ತಪ್ರತಿ ನನಗೆ ಸಿಕ್ತು. ಅದನ್ನು ನಾನು ಪಬ್ಲಿಷ್ ಕೂಡ ನಾವು ಮಾಡಿದೆ. ಈ ಈ ಥರದ ಮೂರು ದಿನ ಆಡ್ತಕ್ಕಂಥ ಬಯಲಾಟ ಹಸ್ತಪ್ರತಿ ಬಯಲಾಟದಲ್ಲಿ ಮಾತ್ರ ಸಿಲುಕಿದೆ, ಸಿಕ್ಕಿದೆ. ಅದು ಯಕ್ಷಗಾನದಲ್ಲಿ ಅಂಥದ್ದೊಂದು ಉದಾಹರಣೆ ಕೂಡ ನಿಮಗೆ ಸಿಕ್ಕೋದಿಲ್ಲ. ಸೊ ಹೀಗಾಗಿ ನೂರಾರು ಕಥೆಯ ಬಯಲಾಟ ಹಸ್ತಪ್ರತಿಗಳನ್ನು ಸಂಗ್ರಹಿಸ್ತಕ್ಕಂಥ ಒಂದು ಕೆಲಸವನ್ನು ಕೂಡ ಬಯಲಾಟ ಅಕಾಡೆಮಿ ಕೈಗೆತ್ತಿಕೊಂಡಿದೆ. ಸಾಧ್ಯವಾದರೆ ಅವುಗಳನ್ನು ಪಬ್ಲಿಷ್ ಮಾಡಬೇಕು, ಇಲ್ಲವೇ ವೆಬ್ಸೈಟ್ನಲ್ಲಾದರೂ ಹಾಕಿದರೆ ಆಯಾ ಪ್ರದೇಶದ ಕಲಾವಿದರಿಗೆ ಅದು ಸುಲಭವಾಗಿ ದೊರಕುವಂತೆ ಆಗ್ತದೆ ಮತ್ತು ಸಾಹಿತ್ಯವನ್ನು ಸಂರಕ್ಷಿಸಿಕೊಂಡಂತೆ ಆಗ್ತದೆ ಅನ್ನುವಂಥ ಉದ್ದೇಶದಿಂದ ಈ ಯೋಜನೆಯನ್ನು ನಾವು ಕೈ ಕೈಗೆತ್ತಿಕೊಂಡಿದ್ದೀವಿ ಅಂತ. ಮತ್ತೊಂದು ಅಂತೇಳಿದರೆ, ನಮ್ಮ ಬಯಲಾಟ ಪ್ರದರ್ಶನಗಳೇನಿದಾವಲ್ಲ, ನೀವು ಪೂರ್ವದ ಜಿಲ್ಲೆಗಳಿಗೆ ಹೋದರೆ, ಇವನ್ನ ಹಾವೇರಿ, ಗದಗ ಜಿಲ್ಲೆಗಳಲ್ಲೂ ಕೂಡ ನೀವು ನೋಡಿದರೆ ಅವು ಸುಗ್ಗಿಯ ಕಾಲದಲ್ಲಿ ಹವ್ಯಾಸಿಯಾಗಿ ಪ್ರದರ್ಶನವನ್ನು ಮಾಡ್ತಾರೆ. ತಾವೇ ಪಾತ್ರಧಾರಿಗಳು ಒಂಚೂರು ಹಣ ಪಟ್ಟಿ ಮಾಡಿಕೊಂಡು ಅವರೆಲ್ಲ ವೇಷಭೂಷಣಗಳಿಗೆ, ಕಲಾವಿದರಿಗೆ ಇತ್ಯಾದಿಯಲ್ಲಿ.
ಪತ್ರಿಕಾಗೋಷ್ಠಿಯಲ್ಲಿ Karnataka ವಿದ್ಯಾವರ್ಧಕ ಸಂಘದ ಪ್ರಧಾನ ಕಾರ್ಯದರ್ಶಿ ಶಂಕರ ಹಲಗತ್ತಿ, ರಾಜೇಶ್ವರಿ ಹಿರೇಮಠ, ಈರಣ್ಣ ವಡ್ಡಿನ, ಜಿನದತ್ತ ಹಡಗಲಿ, ಶಂಕರ ಕುಂಬಿ, ಗುರು ಹಿರೇಮಠ, ಶಿವಾನಂದ ಭಾವಿಕಟ್ಟಿ, ಸತೀಶ ತುರಮರಿ ಇದ್ದರು.